ಈ ತೀರ್ಮಾನಗಳೆಲ್ಲ ಬೆಂಗಳೂರು ಉಸ್ತುವಾರಿ ಸಚಿವರು, ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಅವರು ತಗೊಳ್ತಾರೆ. ಯಾಕೆಂದರೆ ಅದು ಬೆಂಗಳೂರು ನಗರಕ್ಕೆ ಸಂಬಂಧಪಟ್ಟಂಥ ವಿಚಾರ, ಅದರಿಂದ ಅವರು ತೀರ್ಮಾನ ಮಾಡ್ತಾರೆ. ಆದರೆ ಫಡ್ನವೀಸ್ ಅವರಿಗೇನು ಆಸಕ್ತಿ ಇದ್ದಕ್ಕಿದ್ದಂಗೆ ಕರ್ನಾಟಕದ ಬಗ್ಗೆ, ಅದರಲ್ಲಿ ಇಲ್ಲಿ ನಮ್ಮ ಬೆಂಗಳೂರಿನ ಬಗ್ಗೆ ಬಂದಿದೆ ಗೊತ್ತಿಲ್ಲ ನನಗೆ.
ಇನ್ನು ಸರ್ಕಾರ ನಿರ್ಧಾರ
ಹ್ಞೂ
ಸರ್, ಮದ್ದೂರು ವಿಚಾರ ಈಗ ಶಾಂತಿ ಆಗ್ತಾ ಇರೋ ಒಂದು ಸಂದರ್ಭದಲ್ಲಿ ಬಿಜೆಪಿ ನಾಯಕರುಗಳು ಎಂಟ್ರಿ ಆಗಿದ್ರು.
ಮಾಡಿಲ್ಲ
ನಿನ್ನೆ ಯತ್ನಾಳ್ ಕೂಡ ಹೋಗಿ ಭಾಷಣ ಮಾಡಿದ್ದಾರೆ, ಅವ್ರ ಮೇಲೂ ಕೂಡ ಒಂದು ಎಫ್ I R ಆಗಿದೆ.
ಯತ್ನಾಳ್ ಅವ್ರ ಮೇಲೂ ಎಫ್ I R ಆಗಿದೆ ಅಂತ. C K ದೇವರಾಜ್ ಮೇಲೆ ಎಫ್ I R Yatnal ಅವ್ರ ಮೇಲೆ ಆಗಿದೆ.
ಅವರು ಮೊದಲಿಂದ ನಾವು ಹೇಳ್ತಾ ಇದ್ದೀವಿ, ಇದರಲ್ಲಿ ರಾಜಕೀಯ ಮಾಡಬೇಡಿ. ಪೊಲೀಸ್ ಅವರಿಗೆ ಬಿಡಿ, ಅವ್ರು ಯಾರು ಕಲ್ಲು ಹೊಡೆದ್ರೆ ಅವ್ರನ್ನ ಇಟ್ಕೊಳ್ತಾರೆ, ಅರೆಸ್ಟ್ ಮಾಡ್ತಾರೆ, ಕಾನೂನು ಪ್ರಕಾರ ಕ್ರಮ ತಗೊಳ್ತಾರೆ. ಯಾರೇ ಆಗಿರಲಿ, ಮುಸಲ್ಮಾನ್ ಆಗಿರಲಿ, ಹಿಂದೂ ಆಗಿರಲಿ, ಮತ್ತೊಬ್ಬ ಆಗಿರಲಿ, ಯಾರೇ ಕಾನೂನು ವಿರುದ್ಧ ವಿರುದ್ಧವಾಗಿ ಮಾಡಿದರೆ ಅವ್ರ ಮೇಲೆ ಕ್ರಮ ತಗೊಳ್ತಾರೆ. ಅವ್ರಿಗೆ ಬಿಟ್ಬಿಡ್ಬೇಕು ಪೊಲೀಸ್ನವ್ರಿಗೆ. ಅದು ಬಿಟ್ಟು ಇವರುಗಳು ಹೋಗಿ ಪ್ರಚೋದನಕಾರಿಯಾಗಿ ಭಾಷಣ ಮಾಡಿ ಮತ್ತೆ ಜನರನ್ನೆಲ್ಲ ಹೆಬ್ಬಿಸಿ ಈ ರೀತಿ ಮಾಡ್ತಕ್ಕಂಥದ್ದು ಸರಿ ಇಲ್ಲ. ಅದು ಅದು ಹೋಗಿ ಭಾಳ ಏನೋ ವೀರಾವೇಶದಲ್ಲಿ ಮಾತಾಡಿ ಬಳಸಬಾರ್ದಂಥ ಪದಗಳನ್ನೆಲ್ಲ ಬಳಸೋದ್ರಿಂದ ಏನವರು ಅಚೀವ್ ಮಾಡ್ತಾರೆ ಗೊತ್ತಿಲ್ಲ. ಇದರಲ್ಲಿ ಒಂದಂತೂ ನಿಜ, ರಾಜಕೀಯ ಕಾರಣಕ್ಕಾಗಿ ಅವರು ಇದೆಲ್ಲ ಮಾಡ್ತಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಕಾಣಿಸುತ್ತೆ. ಅದು ಬಿಟ್ಟರೆ ಬೇರೆ ಏನಿಲ್ಲ.
ಸರ್. ಸರ್, ಮಂಗಳೂರಲ್ಲೇ ಇದೇ ರೀತಿ ಮಾಡಿ ಮಂಗಳೂರಲ್ಲೇ ಪ್ರತಿನಿತ್ಯ ಒಂದೊಂದು ಕೊಲೆಗಳಾಗ್ತಾ ಇತ್ತು, ಆ ಕಡೆಯಿಂದ ಈ ಕಡೆಯಿಂದ. ಮಂಡ್ಯನೂ ಅದೇ ರೀತಿ ಮಾಡಕ್ ಹೊರಟಿದ್ದಾರೆ.
ಇಲ್ಲ, ನಾವು ಅಷ್ಟು ಸುಲಭನಾಗಿ ಅದನ್ನು ಆಗೋಕ್ಕೆ ಬಿಟ್ಬಿಡ್ತೀವ? ಅಷ್ಟು ಸುಲಭನಾಗಿ ಅವರು ರಾಜ್ಯ ಎಲ್ಲ ಈ ರೀತಿ ಮಾಡೋದಕ್ಕೆ ಬಿಡೋದಿಲ್ಲ.
ಸರ್, ಎ ಎಸ್ ಪಿನ ಟ್ರಾನ್ಸ್ಫರ್ ಮಾಡಲಾಗಿದೆ ಸರ್ ಈ ಪ್ರಕರಣದಲ್ಲಿ. ಅವ್ರು ಅವ್ರಿಗೆ
ಮಂಡ್ಯ ಇಂಟರ್ನಲಿ ಯಾರು ಎಲ್ಲಿ ಲ್ಯಾಪ್ಸ್ ಕಂಡಿದೆ, ಡಿಪಾರ್ಟ್ಮೆಂಟಲ್ಲಿ ಯಾವುದು ಲ್ಯಾಪ್ಸ್ ಕಂಡಿದೆ ಅದಕ್ಕೆ ಅದಕ್ಕೆ ಕ್ರಮ ತಗೊಳ್ಳೇಬೇಕಲ್ಲ. ಈಗ ಒಬ್ಬ ಇನ್ಸ್ಪೆಕ್ಟರ್ ಆಗಿರ್ಬೋದು, ಸಬ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಅವರು ಲ್ಯಾಪ್ಸಸ್ ಕಂಡಾಗ ಅವ್ರ ಮೇಲೆ ಕ್ರಮ ಇಂಟರ್ನಲಿ ಡಿಪಾರ್ಟ್ಮೆಂಟಲ್ಲಿ ತೊಗೊಂಡೇ ತೊಗೊಳ್ತಾರೆ ಯಾವಾಗಲೂ ಕೂಡ. ಆ ರೀತಿ ಕ್ರಮ ತೊಗೊಂಡಿದ್ದಾರೆ.
ಬಟ್ ಉಸ್ತುವಾರಿ ವಹಿಸಿದ್ದು ಎಸ್ ಪಿ ಸರ್.
ಇವ್ರದ್ದು ರೆಸ್ಪಾನ್ಸಿಬಲ್
ಭದ್ರತೆ ಇನ್ಸ್ಪೆಕ್ಟರ್ಗಳು ನೋಡ್ಕೋಬೇಕು ಮೆರವಣಿಗೆ ಬಂದೋಬಸ್ತ್.
ಆ ಜಸ್ಟಿಫಿಕೇಶನ್ ನಾನು ನಿಮಗೆ ಮಾಧ್ಯಮದ ಮುಂದೆ ಕೊಡೋಕ್ಕಾಗಲ್ಲ. ಅವರು ಇಂಟರ್ನಲ್ಲಿ ಅವ್ರೇನು ಮಾಹಿತಿಗಳಿರ್ತವೆ, ಹೈಯರ್ ಅಥಾರಿಟೀಸ್, ಹೈಯರ್ ಆಫೀಸರ್ಸ್ಗೆ ಮಾಹಿತಿಗಳಿರ್ತವೆ. ನಾನು ಇಲ್ಲಿ ಕೂತ್ಕೊಂಡು ನೀ ನೀ ನಾನಾಗಲಿ ಅಥವಾ ತಾವಾಗಲಿ ತೀರ್ಮಾನ ಮಾಡೋಕ್ಕಾಗೋದಿಲ್ಲ.
ಸರ್, ಧರ್ಮಸ್ಥಳದ ವಿಚಾರದಲ್ಲಿ ಸರ್, ತಿಮ್ಮರವಡಿಯವರು ನಾಲ್ಕು ಅನುಮಾನಾಸ್ಪದ ಸಾವುಗಳಾಗಿದ್ದಾವೆ, ಮೂರು ಲಾಠಿಗಳಲ್ಲಿ ನಾಲ್ವರ ಸಾವಾಗಿದೆ, ತನಿಖೆ ಆಗಬೇಕು ಅಂತ ನಿನ್ನೆ ದೂರು ಕೊಟ್ಟಿದ್ದಾರೆ ಸರ್. ಇದು ಹೊಸ ದೂರು ಇದು ಧರ್ಮಸ್ಥಳದಲ್ಲಿ.
ನೋಡೋಣ, ಅದನ್ನು ಎಸ್ ಐ ಟಿನವ್ರು ಹ್ಯಾಂಡಲ್ ಮಾಡ್ತಾ ಇದ್ದಾರಲ್ಲ, ಆ ದೂರು ಎಸ್ ಐ ಟಿಗೆ ಕೊಟ್ಟಿದ್ದಾರೆ ಅವರು.
ಹೌದು ಹೌದು
ಅದರಿಂದ ಎಸ್ ಐ ಟಿನವರು ಅದನ್ನು ತಗೊಳ್ಬೇಕಾ ಬೇಡವಾ, ಅದು ಬೇರೆ ಬೇರೆ ದಿಕ್ಕಿಗೆ ಹೋಗುವಂಥದ್ದು ಪ್ರಯತ್ನಗಳು ನಡೆದ್ರೆ ಅದನ್ನು ಬೇರೆ ಥರ ಎಸ್ ಐ ಟಿನವರು ತನಿಖೆಗಳು ಮಾಡ್ತಾರೆ.
ಸರಿ, ಷಡ್ಯಂತ್ರ ಷಡ್ಯಂತ್ರದ
ಬಂಗ್ಲೆಗುಡ್ಡೆನಲ್ಲೂ ಬಂಗ್ಲೆಗುಡ್ಡೆನಲ್ಲೂ ಕೂಡ ರಾಶಿ ರಾಶಿ ಹೆಣ ಸಿಕ್ಕಿದೆ, ಐದು ಹೆಣ
ಐದು ಆ ಥರದ್ದು ಏನಾದ್ರು
ಎಲ್ಲ
ಸಿಕ್ಕಿದೆ ಅಂತ ವಿಠಲ್ಗೌಡ
ಮಾಹಿತಿ ನಿಮಗೆ ಬಂದಿದೆಯಾ ಸರ್?
ನೋಡಿ, ಅದನ್ನೆಲ್ಲ ಎಸ್ ಐ ಟಿನವರೇ ನೋಡಬೇಕು.
ಅವರು ನಿನ್ನೆ ಆರೋಪ.
ನಾವು ಬೆಂಗಳೂರಲ್ಲಿ ಕೂತ್ಕೊಂಡು ಅವ್ರು ಯಾರು ಹೇಳಿದ್ರು ಅವರು ಅವ್ರ ಹೇಳಿಕೆ ಮೇಲೆ ನಾವು ತೀರ್ಮಾನಗಳು ಮಾಡೋದಿಲ್ಲ. ಎಸ್ ಐ ಟಿನವ್ರ ಮುಂದೆ ಅವರೇನು ಕಂಪ್ಲೇಂಟ್ಸ್ ಕೊಟ್ಟಿರ್ತಾರೆ, ಅದಕ್ಕೇನಾದರೂ ಎವಿಡೆನ್ಸ್ಗಳು ಕೊಟ್ಟಿರ್ತಾರೆ, ಅವೆಲ್ಲ ನೋಡಿ ತೀರ್ಮಾನಗಳನ್ನು ಎಸ್ ಐ ಟಿನವ್ರು ಮಾಡ್ತಾರೆ. ಒಂದು ವೇಳೆ ಸರ್ಕಾರದ ಅನುಮತಿ ಬೇಕಂದ್ರೆ ಸರ್ಕಾರ ಕೇಳ್ತಾರೆ. ಈಗ ಸದ್ಯಕ್ಕೆ ಯಾವುದು ಸರ್ಕಾರಕ್ಕೆ ಆ ರೀತಿ ಅನುಮತಿ ಕೇಳೋದಕ್ಕೆ ಬಂದಿಲ್ಲ. ಅವರೇ ಅವರ ಹಂತದಲ್ಲಿ ತೀರ್ಮಾನಗಳು ಮಾಡ್ತಾರೆ.
ಷಡ್ಯಂತ್ರದ ತನಿಖೆ ವೇಗ ಕಳೆದುಕೊಳ್ತಾ ಅಂತ ಸರ್.
ಭಾನು ಮುಷ್ತಾಕ್ ಅವರಿಗೆ
ಯಾಕಂದ್ರೆ ಚಿನ್ನಯ್ಯನ ಅರೆಸ್ಟ್ ಮಾಡಿದ್ಮೇಲೆ ಆತನಿಗೆ ಸಹಕಾರ ಕೊಟ್ಟವ್ರ ಮೇಲೆ ಏನೂ ಆಗ್ಲಿಲ್ಲ.
ಖಂಡಿತವಾಗಿಲ್ಲ. ಈಗ ನೋಡಿ, ಪ್ರತಿನಿತ್ಯ ಪ್ರತಿನಿತ್ಯ ನಾವೇನ್ ಮಾಡ್ತಾ ಇದ್ದೀವಿ ಅಂತೇಳಿ ಎಸ್ ಐ ಟಿನವರು ಮಾಧ್ಯಮಕ್ಕಾಗ್ಲಿ ಸಾರ್ವಜನಿಕರಿಗಾಗ್ಲಿ ಹೇಳೋದಿಲ್ಲ. ಅನೇಕ ವಿಚಾರಗಳನ್ನು ಅವರು ಸಾರ್ವಜನಿಕವಾಗಿ ಎಲ್ಲೂ ಶೇರ್ ಮಾಡಕ್ ಹೋಗೋದಿಲ್ಲ. ಹಂಗಂದ ಕ್ಷಣಕ್ಕೆ ವೇಗ ಕಳ್ಕೊಂಡ್ಬಿಟ್ಟಿದೆ, ತನಿಖೆ ನಡೀತಾ ಇಲ್ಲ ಅಂತ ಅನ್ಕೊಳ್ಬಾರ್ದು. ಅನೇಕ ವಿಚಾರಗಳನ್ನು ಅವರು ನಮಗೂ ಸಂಪೂರ್ಣವಾಗಿ ಅವರಿಗೆ ಮಾಹಿತಿಗಳು ಬರೋವರೆಗೂ ಹೇಳಲ್ಲ.
ಯಾಕೆಂದ್ರೆ ಸರ್, ಈಗ ಚಿನ್ನಯ್ಯನ ಮಾತ್ರ ಅರೆಸ್ಟ್ ಮಾಡಿದ್ರು, ಆತನಿಗೆ ಬೆಂಬಲವಾಗಿ ನಿಂತಂತವ್ರಿಗೆ ಯಾರಿಗೂ ಅರೆಸ್ಟ್ ಮಾಡಲಿಲ್ಲ, ಕೇವಲ ವಿಚಾರಣೆಗೆ ಸೀಮಿತಗೊಳಿಸ್ತಾ ಇದ್ದಾರೆ. ಅನನ್ಯ ಭಟ್ ಕೇಸ್ನಲ್ಲೂ ಕೂಡ ಆಕೆ ಧರ್ಮಸ್ಥಳದ ಮೇಲೆ ಸುಳ್ಳು ಆರೋಪ ಮಾಡಿದ್ದು ಕೂಡ ಸಾಬೀತಾಯಿತು, ಆಕೆಯನ್ನು ಅರೆಸ್ಟ್ ಮಾಡಲಿಲ್ಲ. ಸೊ ಈ ಈ ಈ ಪ್ರಶ್ನೆಗಳು ಎದ್ದಿದ್ದಾವೆ.
ನೋಡಿ, ಯಾರನ್ನ ಯಾರನ್ನ ಅರೆಸ್ಟ್ ಮಾಡಬೇಕು, ಯಾವಾಗ ಮಾಡಬೇಕು, ಇದೆಲ್ಲ ನಾವು ಹೇಳಕ್ಕಾಗುತ್ತಾ? ಅಥವಾ ಮಾಧ್ಯಮದವರು ಹೇಳಿದಾಗ ಅವರು ಅದನ್ನು ಗಣನೆಗೆ ತಗೊಂಡು ನಾಳೆ ಬೆಳಗ್ಗೆ ಅಥವಾ ಇಮಿಡಿಯೇಟಾಗಿ ಅರೆಸ್ಟ್ ಮಾಡೋಕ್ಕಾಗೋದಿಲ್ಲ. ಅವರು ಅವ್ರಿಗೇನು ಮಾಹಿತಿ ಇದೆ ಮತ್ತು ಎವಿಡೆನ್ಸ್ಗಳೆಲ್ಲ ಸಿಗಬೇಕಲ್ಲ. ಯಾರಾದರೂ ಒಂದು ಮಾತು ಏನೋ ಕಂಪ್ಲೇಂಟು ಮತ್ತೊಂದು ಕೊಟ್ಟಾಗ ಅದಕ್ಕೆ ಬೇಕಾದಂಥ ಪುರಾವೆಗಳು ಸಿಗಬೇಕಲ್ಲ, ಅದನ್ನು ಅವ್ರನ್ನ ನೋಡಿಕೊಂಡು ಆನಂತರ ಕ್ರಮ ತಗೊಳ್ತಾರೆ.
ಸರ್ ಭಾನು ಮುಷ್ತಾಕ್ ಅವರಿಗೆ ಭದ್ರತೆ ಕೊಡಿ ಅನ್ನುವಂಥ ಒತ್ತಾಯ ಬಂದಿದೆ. ಹಿಂದೂ ಪರ ಸಂಘಟನೆಗಳು ಚಾಮುಂಡಿ ಬೆಟ್ಟ ಬರೋದಕ್ಕೆ ಬಿಡೋದಿಲ್ಲ ಅನ್ನುವಂಥ ಏನು ಬೆದರಿಕೆ ಹಾಕಿದ್ದಾರೆ ಅಂತ ಆರೋಪ. ನಿನ್ನೆ ಮಹಿಳಾ ಸಾಹಿತಿಗಳು ಒಂದಷ್ಟು ಜನ ಭದ್ರತೆ ಕೊಡಿ ಭಾನು.
ಎಲ್ಲ ಭದ್ರತೆ ಕೊಟ್ಟೆ ಕೊಡ್ತೀವಿ. ಅವ್ರೇನು ಯಾರು ಏನು ಹೇಳೋದು ಬೇಕಾಗಿಲ್ಲ, ಯಾರು ಏನು ಇದ್ರ ಬಗ್ಗೆ ಏನು ಹೇಳೋದು ಬೇಕಾಗಿಲ್ಲ. ಅದು ನಾವು ಕೊಡ್ತೀವಿ, ಭದ್ರತೆ ಕೊಡ್ತೀವಿ, ತೊಂದರೆ ಇಲ್ಲ.
ಸರ್, ಪೊಲೀಸ್ ಕಾನ್ಸ್ಟೇಬಲ್ ನೇಮಕಾತಿ ವಯೋಮಿತಿ ಸಡಿಲಿಕೆ ಮಾಡಿದ್ರು, ಇಲ್ಲ ಡಿಮ್ಯಾಂಡ್ ಇತ್ತ ಅದು?
ಎಲ್ಲ ಚರ್ಚೆ ಮಾಡಿದ್ದೇವೆ. ಬೇರೆ ಬೇರೆ ರಾಜ್ಯದಲ್ಲಿ ಏನಿದೆ ಅಂತೇಳಿ ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ. ಭಾರಿ ಡಿಮ್ಯಾಂಡ್ ಇದೆ, ಯಾಕೆಂದರೆ ರೆಕ್ರೂಟ್ಮೆಂಟ್ ಕೂಡ ಕಳೆದ ಸುಮಾರು ವರ್ಷಗಳಿಂದ ರೆಕ್ರೂಟ್ಮೆಂಟ್ ಕಾನ್ಸ್ಟೇಬಲ್ಗೆ ಆಗಿಲ್ಲ. ಹಾಗಾಗಿ ನಾವು ಅದಕ್ಕೆ ಒಂದೆರಡು ಮೂರು ವರ್ಷ ನಮಗೆ ಹೆಚ್ಚು ಮಾಡಿಕೊಡಿ ಅಂತ ಹೇಳಿ ಬೇಡಿಕೆಯನ್ನು ಇಟ್ಟಿದ್ದಾರೆ. ಭಾಳ ಜನ ಯಂಗ್ಸ್ಟರ್ಸು ಅವರೆಲ್ಲ ಬಂದು ನನ್ನನ್ನು ಭೇಟಿ ಮಾಡಿದರು, ಅನೇಕ ಸಂದರ್ಭದಲ್ಲಿ ಭೇಟಿ ಮಾಡಿದ್ದಾರೆ. ನಮ್ಮ ಡಿ ಜಿ ಅವರಿಗೆ ನಾನು ಸೂಚನೆ ಕೊಟ್ಟಿದ್ದೇನೆ, ಅದನ್ನೆಲ್ಲ ಬೇರೆ ರಾಜ್ಯದಲ್ಲಿ ಏನೇನಿದೆ, ಎಷ್ಟು ವರ್ಷ ಇದೆ ಆ ವಯೋಮಿತಿಗಳು, ಅದನ್ನೆಲ್ಲ ಪರಿಶೀಲನೆ ಮಾಡಿ ಪ್ರಸ್ತಾವನೆಗಳು ಕಳಿಸಿ ಸರ್ಕಾರಕ್ಕೆ ಅಂತ ಹೇಳಿ ಸೂಚನೆ ಕೊಟ್ಟಿದ್ದೇನೆ. ಬಂದ ಮೇಲೆ ಅದನ್ನು ಕ್ರಮ ತಗೊಳ್ತೀವಿ.
ಈ ಕಪಲ್ ಟ್ರಾನ್ಸ್ಫರ್ಗೂ ಏನೋ ಡೈರೆಕ್ಷನ್ಸ್ ಕೊಟ್ಟಿದ್ರು ಅಂತಲ್ಲ ಸರ್?
ಅದು ಅದು ಇದೆಯಲ್ಲ, already there is a provision order ಇದೆ, ಗೌರ್ಮೆಂಟ್ ಆರ್ಡರ್ ಇದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.